ಉತ್ತಿಷ್ಠೋತ್ತಿಷ್ಠ ವಿಘ್ನೇಶ, ಉತ್ತಿಷ್ಠ ಗಜಕರ್ಣಕ, ಉತ್ತಿಷ್ಠ ವಕ್ರತುಂಡಂಚ ತ್ರೈಲೋಕ್ಯಂ ಮಂಗಲಂ ಕುರು. ಉತ್ತಿಷ್ಠೋತ್ತಿಷ್ಠ ಶ್ರೀರುದ್ರ, ಉತ್ತಿಷ್ಠ ವೃಷಭಧ್ವಜ, ಉತ್ತಿಷ್ಠ ಮಹಾಲಿಂಗೇಶ, ತ್ರೈಲೋಕ್ಯಂ ಮಂಗಲಂ ಕುರು. ಉತ್ತಿಷ್ಠೋತ್ತಿಷ್ಠ ಶಾಂಭವಿ, ಉತ್ತಿಷ್ಠ ಮಹಿಷಮರ್ದಿನಿ, ಉತ್ತಿಷ್ಠ ಚಂಡಿಕೇ ದೇವಿ, ತ್ರೈಲೋಕ್ಯಂ ಮಂಗಲಂ ಕುರು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸರ್ಪಭೂಷಣ ಏಳು Bargi ಪುರೇಶ, ಸರ್ಪಭೂಷಣ ಏಳು Bargi ಪುರೇಶ, ಏಳು ಏಳಯ್ಯ ಏಳು ಬೆಳಗಾಯ್ತು, ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಏಳು ಮಹಾಲಿಂಗೇಶ, ಏಳು ಬರಗಿಯಧೀಶ, ಏಳು ಭವಭಯನಾಶ, ಏಳು ಸರ್ವೇಶ, ಏಳು ಭಕ್ತರ ಪೋಷ, ಏಳು ಸರ್ಪ ವಿಭೂಷ, ಏಳು ರವಿ ಸಂಕಾಶ, ಏಳು ಸರ್ವೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಏಳು ಜಗದೋದ್ಧರಣ ಪನ್ನಗಾಭರಣ, ಏಳು ಗೌರಿ ರಮಣ, ಏಳು ರವಿಕಿರಣ, ಏಳು ಭವಭಯಹರಣ, ಏಳು ಭಜಕರ ಕರುಣ, ಏಳು ಬರುತಿಯ ಅರುಣ, ಏಳು ಮಾರಮಣ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಮೂಡಣದಿರವಿ ಎದ್ದು ಓಡಿ ಬರುತಿಹ ಮೇಲೆ, ನೋಡಿ ನಿನ್ನಯ ಪದವ ನೀಡೆ ಕಿರಣವನು. ಮೋಡಗಳು ಸರಿದಿಹವು ತೀಡುತ್ತಿದೆ ತಂಗಾಳಿ, ಗೂಡಗಲಿ ಹಕ್ಕಿಗಳು ಹಾಡುತ್ತಿವೆ ನೋಡು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ.
ಅಂಬರವು ತವ ಕೇಶ ಹೊಂಬಣ್ಣ ಪಡೆದಿಹುದು, ಸಂಭ್ರಮದ ಚುಕ್ಕಿಗಳ ಜಂಬವಡಗಿಹುದು. ಕುಂಭನಿಯುಗೊಂಪಡರಿ ಇಂಬಿಟ್ಟು ನಮಿಸಿಗಳು, ಕಂಬು ಕಂಠಿನಿ ಗಂಗೆ ತುಂಬಿ ತುಳುಕುವಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಹರ ನಿನ್ನ ಕಂಠದಾಭರಣ ಭಾಗ್ಯವ ಬಯಸಿ ಉರಗಗಳು ವಲ್ಮೀಕ ತೊರೆದು ಬರುತಿಹವು. ವರಶಶಿಯುರವಿ ಕಿರಣ ದುರಿಗಂಚಿನಭೆ ತೊರೆದು ಹರ ನಿನ್ನ ಶಿರವಲಂ ಕರಿದೆ ಕಾದಿಹನು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಕುಕ್ಕುಟಗಳೆಚ್ಚೆತ್ತು ಅಕ್ಕರೆಯ ಸ್ವರದಿಂದ ಕೊಕ್ಕೋ ಕೊಕ್ಕೋ ಎಂದು ಕೂಗುತ್ತಿವೆ ಕೇಳು. ಹಕ್ಕಿ ಪಕ್ಷಿಗಳುಲಿವ ಚೊಕ್ಕ ಕುಹುರವಗಳಂ ಕಕ್ಕುಲೆತೆಯಿಂ ಕೇಳು ಮುಕ್ಕಣ್ಣ ಏಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಮೊಲ್ಲೆ ಮಲ್ಲಿಗೆ ಜಾಜಿ ಪುಲ್ಲ ಪದ್ಮ ಸುಗಂಧ ಪಲ್ಲವಿಸುವ ಛಿದ್ರ ಬಿಲ್ವ ಮಂದಾರ ಸಲ್ಲಲಿತ ಪರಿಮಳದ ಎಲ್ಲ ಕುಸುಮಗಳರಳಿ ಚಲ್ವ ಪಾದವ ಸೇರೆ ನಲ್ಮೆಗೊಂಡಿಹವು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಕೊಟ್ಟಿಗೆಯೊಳಿದ್ದ ಹಸುದಿಟ್ಟಿಸುತ ಉಷೆಯನ್ನು ನಿಟ್ಟುಸಿರು ಬಿಟ್ಟೆದ್ದು ತುಷ್ಟಿಗೊಂಡಿಹವು. ಬಿಟ್ಟ ಕೆಚ್ಚಲ ಹಾಲ ಇಷ್ಟ ದೇವನೆ ನಿನಗೆ ಕೊಟ್ಟು ಸಾಫಲ್ಯಗೊಂಬಿಷ್ಟಾರ್ಥದಿಂದ. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಸನಕನಾರದ ಭೃಗುವು ಪರಾಶರಾಗಸ್ತ್ಯ ಘನವಸಿಷ್ಠರು ಅತ್ರಿ ಮುನಿಪ ಕಶ್ಯಪರು ಮನದುಂಬಿ ಕರದಿ ಪುಷ್ಪಾಂಜಲಿಯ ಪಿಡಿದಿಹರು ಅನುನಯದಿ ಸ್ವೀಕರಿಸಿ ಜನುಮಯನ ಏಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ನಂದಿಕೇಶನು ಭಕ್ತಿಯಿಂದ ಕಾದಿಹ ಸೇವೆಗೆಂದು ನುತಿಸುತ್ತಿಹನು ಕಂದರ್ಪಹರನೆ. ಕಂದುಗರಳನೆ ನಿನ್ನ ಹೊಂದಿ ಸ್ತುತಿಸುವ ಭಕ್ತ ವೃಂದವನ್ನುದ್ಧರಿಸು ಚಂದದಿಂದೇಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಶೂಲಧಾರಿಯ ನಿನ್ನ ಲೀಲೆಗಳ ಪೊಗಳುತ್ತ ಗೋಳಿಬೀರನು ಶಿರವ ಬಾಗಿ ನಿಂದಿಹನು. ಕಾಲಕಂದರನೆ ನಿನ್ನೊಲವಿನ ghatabeera ಓಲೈಸಿ ನುತಿಪ ಕರುಣಾಳು ನೀನೇಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ.
ಬೀರದೈವಗಳೆಲ್ಲ ಸೇರಿ ಕೈ ಮುಗಿದಿಹರು, ಊರ ಶರಣರು ಗುಡಿಯ ದ್ವಾರದಲ್ಲಿ ನಿಂತು. ಮಾರಹರ ನಿನ್ನ ಚರಣಾರವಿಂದವ ಕಾಣ ತೋರಂತೆ ನೆರೆದಿಹರು ಮಾರಮಣನೇಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಶುದ್ಧಿಯೊಳು ದ್ವಿಜರೆಲ್ಲ ಶುದ್ಧೋದಕವ ತುಂಬಿ ರುದ್ರಾಭಿಷೇಕಕ್ಕೆ ಸಿದ್ಧರಾಗಿಹರು. ಸಿದ್ಧಲಿಂಗೇಶ್ವರನೇ ಎದ್ದು ಬಾ ದ್ವಿಜರೆರೆವ ಶುದ್ಧ ಪಂಚಾಮೃತದೊಳದ್ದು ಬಾ ಶಿವನೇ. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಬಗೆ ಬಗೆಯ ಪರಿಮಳದ ಅಗರು ಚಂದನ ಗಂಧ ಮಗ ಮಗಿಪ ಭಸ್ಮಗಳ ಬಗೆಯ ನೀಧರಿಸು. ಜಗದೊಡೆಯ ನಿನ್ನ ಮಹಿಮೆಗಳ ಪೊಗಳುವ ಮಂತ್ರ ಸೊಗದಿ ಮೊಳಗುತ್ತಿಹುದು ಸುಗುಣನೇ ಏಳು. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ನೋಡು ಕರುಣಾಮಯನೆ ಷೋಡಶುಪಚಾರವನು ಮಾಡಲರ್ಚಕರು ಮುದಗೂಡಿ ನಿಂದಿಹರು. ಬೇಡಿ ನಿನ್ನಯ ಪದಕ್ಕೆ ಹಾಡುವೆವು ಮಂಗಳವ ನೀಡು ಸದ್ಗತಿಯ ಎದ್ದೇಳು ಮಹಲಿಂಗ. ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಸುಪ್ರಭಾತವು ನಿನಗೆ ಶ್ರೀ ಮಹಾಲಿಂಗೇಶ, ಸರ್ಪಭೂಷಣ ಏಳು Bargi ಪುರೇಶ. ಏಳು ಏಳಯ್ಯ ಏಳು ಬೆಳಗಾಯ್ತು, ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ. ಸುಪ್ರಭಾತವು ನಿನಗೆ ಶ್ರೀ ಮಹಾಲಿಂಗೇಶ, ಸರ್ಪಭೂಷಣ ಏಳು Bargi ಪುರೇಶ. ಏಳು ಏಳಯ್ಯ ಏಳು ಬೆಳಗಾಯಿತು, ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ, ಸುಪ್ರಭಾತವು ನಿನಗೆ ಮಹಾಲಿಂಗೇಶ.